ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡಿದ್ದೀನಿ ಅಂತ ನನಗಂತೂ ಅನ್ಸುತ್ತೆ. ಯಾಕಂದ್ರೆ ಒಬ್ಬ ರೈತನ ಮಗಳಾಗಿ ಬಹಳಷ್ಟು ಕಷ್ಟವನ್ನ, ಬಹಳಷ್ಟು ಮುಜುಗರವನ್ನ, ಬಹಳಷ್ಟು ಏಳು ಬೀಳುಗಳನ್ನ ನೋಡಿ ಈ ಮಟ್ಟಕ್ಕೆ ರಾಜ್ಯದಲ್ಲಿ ಏಳೂವರೆ ಕೋಟಿ ಜನಸಂಖ್ಯೆ ಇರುವಂತ ಕರ್ನಾಟಕ ರಾಜ್ಯದಲ್ಲಿ ಒಬ್ಬಳೇ ಒಬ್ಳು ಮಹಿಳೆ ಮಂತ್ರಿ ಆಗಿದ್ದೀನಿ ಅಂತಂದ್ರೆ ಸ್ವಲ್ಪ ಏನೋ ಸಾಧನೆ ಮಾಡಿದ್ದೀನಿ ಅಂತ ನನಗಂತೂ ಅನ್ಸುತ್ತೆ. ಅದು ಸಮಾಜಕ್ಕೆ ಬಿಟ್ಟಿದ್ದು, ನನ್ನ ಮಕ್ಕಳಿಗೆ ಬಿಟ್ಟಿದ್ದು. ನಾನು ಇಷ್ಟೇ ಹೇಳಲಿಕ್ಕೆ ಇವತ್ತು ಬಂದಿದ್ದೀನಿ. ಮಹಿಳೆ ಅಂತಂದ್ರೆ ನನಗೆ ಅತ್ಯಂತ ಪ್ರೀತಿಯ ವಿಚಾರ, ವಿಷಯ. ನನಗೆ ನನ್ನ ಫ್ರೆಂಡ್ಸು, ನನ್ನ ರಿಲೇಟಿವ್ಸ್ ಎಲ್ಲರೂ ನನಗೆ ನನ್ನ ವಿಚಾರಧಾರೆಯನ್ನ ಕೇಳಿ ನಾನು ಫೆಮಿನಿಸ್ಟ್ ಅಂತ ಹೇಳ್ತಾರೆ. ಹೌದು, ನಾನು ಬಹಳ ಅಭಿಮಾನದಿಂದ ಹೇಳ್ತೀನಿ, ಎಸ್ I am feminist. ಯಾಕಂತಂದ್ರೆ ಒಬ್ಬ ಮಹಿಳೆ ಅಂತ ಅಂದ ತಕ್ಷಣನೇ ನೀವು ನೀವಿಲ್ಲಿ ಕೂತ್ಕೊಂಡಂತ ಎಲ್ಲ ನನ್ನ ಅಣ್ಣ ತಮ್ಮಂದ್ರು ನನ್ನ ಮೇಲೆ ಕೋಪಿಸ್ಕೋಬೇಡಿ. ಯಾಕಂತಂದ್ರೆ ನೀವು ಹಂಡ್ರೆಡ್ ಮೀಟರ್ ಓಡಿದ್ರೆ ನಿಮಗೆ ಗೋಲ್ಡ್ ಮೆಡಲ್ ಕೊಡ್ತಾರೆ. ಆದ್ರೆ ಅದೇ ಮಹಿಳೆ ತೌಸಂಡ್ ಮೀಟರ್ ಓಡಿದ್ರು ನಮಗೆ ಗೋಲ್ಡ್ ಮೆಡಲ್ ಯಾಕೆ ಕೊಡ್ಬೇಕು ಅಂತ ವಿಚಾರ ಮಾಡುವಂತ ವಿಚಾರವಂತರು ಇನ್ನೂ ನಮ್ಮ ಸಮಾಜದಲ್ಲಿದ್ದಾರೆ ಅಂತ ಬಹಳಷ್ಟು ದುರಾದೃಷ್ಟಕರವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದ್ರಲ್ಲೂ ಮಹಿಳೆಯರು ನಾವು ಸಾಧನೆ ಮಾಡದೇ ಇರುವಂತ ಕ್ಷೇತ್ರಗಳು ಇವತ್ತು ಯಾವುದು ಉಳಿದಿಲ್ಲ. ಬೇರೆ ಎಲ್ಲ ಮಹಿಳಾ ವಿಚಾರ ಸಂಕಿರಣದಲ್ಲಿ ಮಹಿಳೆಯರ ವಿಚಾರ ಬಂದಾಗ ಪ್ರಸ್ತುತ ಭಾಷಣಕಾರರು ಎಲ್ಲರೂ ಅದನ್ನೇ ಹೇಳೋದು, ನಾವು ಈ ಕ್ಷೇತ್ರದಲ್ಲಿ ಮುಂದಿದ್ದೀವಿ, ಶೈಕ್ಷಣಿಕ ಕ್ಷೇತ್ರ, ವೈಜ್ಞಾನಿಕ ಕ್ಷೇತ್ರ, ಕ್ರೀಡಾ ಕ್ಷೇತ್ರ ಎಲ್ಲದರಲ್ಲೂ ನಾವು ಮುಂದಿದ್ದೀವಿ, ನಾವೆಲ್ಲೂ ಹಿಂದಿಲ್ಲ ಅಂತ ಪ್ರತಿಯೊಬ್ಬ ಭಾಷಣಕಾರರು ಅದನ್ನ ಸಾಮಾನ್ಯವಾಗಿ ಹೇಳ್ತಾ ಇರ್ತಾರೆ. ಆದ್ರೆ ನಿಮಗೆ ನಾನು ಏನ್ ಹೇಳಲಿಕ್ಕೆ ಬಂದಿದ್ದೀನಿ ಅಂತಂದ್ರೆ, ವಿದ್ಯಾರ್ಥಿ ಜೀವನ ಅಂತಂದ್ರೆ ಗೋಲ್ಡನ್ ಪೀರಿಯಡ್ ಅಂತ ಹೇಳ್ತೀವಿ. ಆದ್ರೆ ಅದು ಕಾಲೇಜ್ ವಿದ್ಯಾರ್ಥಿ ಜೀವನ ಅಂತಂದ್ರೆ ನೀವು ನಿಮ್ಮ ಜೀವನದ ವಿಕಸನವನ್ನ ಮಾಡ್ಕೊಳ್ಳುವಂತ ಒಂದು ಗೋಲ್ಡನ್ ಪೀರಿಯಡ್ ಇದು. ಇತ್ತಾಗೆ ಚಿಕ್ಕವರು ಅಲ್ಲ, ಈ ಕಡೆ ತುಂಬಾ ದೊಡ್ಡವರು ಅಲ್ಲ. ಮುಂದೆ ನಿಮ್ಮ ಭವಿಷ್ಯವನ್ನ ಯಾವ ರೀತಿ ರೂಪಿಸ್ಕೊಳ್ಬೇಕು ಅನ್ನುವಂಥ ಕನಸನ್ನ ಕಾಣುವಂತ ಘಟ್ಟ ನಿಮ್ಮ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ಘಟ್ಟ ಯಾವ್ದಾದ್ರೂ ಇದ್ರೆ ಅದು ಕಾಲೇಜ್ ಡೇಸ್. ಇಂಥ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಇವತ್ತು ಬಹಳಷ್ಟು ಎತ್ತರಕ್ಕೆ ಭಾರತ ದೇಶ ಬೆಳೀತಾ ಇದೆ. ಈ ಒಂದು ವೈಜ್ಞಾನಿಕ ಯುಗದಲ್ಲಿ ಕಾಂಪಿಟೇಷನ್ ಬಹಳಷ್ಟು ಇದೆ. ಯಾವ ಮಟ್ಟಕ್ಕೆ ಕಾಂಪಿಟೇಷನ್ ಇದೆ ಅಂತಂದ್ರೆ ನಮಗೆ ಗೊತ್ತೇ ಆಗಿರೋದಿಲ್ಲ ನಮ್ಮ ಪಕ್ಕದವರು ಯಾವಾಗ ನಮ್ಮನ್ನ ಹಿಂದ್ ಹಾಕಿ ಮುಂದೆ ಹೋಗಿರ್ತಾರೆ ಅಂತ. ಆದ್ರೆ ಮಹಿಳೆಯರ ಒಂದು ಗುಣಧರ್ಮ ಇವರೆಲ್ಲ ನಮ್ಮನ್ನ ಏನ್ ಹೇಳಿ ಮಾಡಿದ್ದಾರೆ ಅಂತಂದ್ರೆ, ಮೂರು ಕುಲಾಯಿಗಳು ಒಂದ್ ಕಡೆ ಕೂಡೋದಿಲ್ಲ ಅಂತ ಹೇಳ್ತಿರ್ತಾರೆ. ಆದ್ರೆ ಈಗ ಅದು ನಮ್ಗೆ ಪ್ರಸ್ತುತ ಅಲ್ಲ. ಬಟ್ ಒಂದು ಮಾತನ್ನ ಮಾತ್ರ ನಾನು ಹೇಳಲಿಕ್ಕೆ ಬಯಸ್ತೇನೆ, ಉಪ್ಪಿಗೆ ನೀರಿನಿಂದನೇ ಜನ್ಮ.
ಉಪ್ಪಿಗೆ ನೀರಿನಿಂದಲೇ ಜನ್ಮ, ಆದ್ರೆ ದುರಾದೃಷ್ಟ ಅದೇ ಉಪ್ಪಿಗೆ ಆ ನೀರಿನಿಂದಲೇ ಮರಣ ಅಲ್ವಾ? ತುಂಬಾ ಅರ್ಥ ಇದೆಯಲ್ಲ ಇದರಲ್ಲಿ. ನಾವು ಮಹಿಳೆಯರು ಒಂದಾಗಿರೋದನ್ನ ನಾನು ಇಲ್ಲಿ ಬಂದ ತಕ್ಷಣ ನಮ್ಮ ಕುಲ ಸಚಿವರು, ಕುಲಪತಿಗಳು ಒಂದು ಮಾತನ್ನ ಹೇಳಿದ್ರು, ಇದು ಮಹಿಳಾ ಗೀತೆ. ನಾನು ನಾಡಗೀತೆ ಕೇಳಿದ್ದೆ, ರೈತ ಗೀತೆ ಕೇಳಿದ್ದೆ, ಇವತ್ತು ಮಹಿಳಾ ಗೀತೆಯನ್ನ ಕೇಳಿದೆ. ಆ ಮಹಿಳಾ ಗೀತೆಯಲ್ಲಿ ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ರು, ನಾವು ಒಂದೇ, ನಾವು ಒಂದೇ, ನಾವೆಲ್ಲರೂ ಒಂದೇ ಅಂತ ಹಾಡ್ತಾ ಇದ್ರು. ಹೌದು, ನಾವೆಲ್ಲ ಒಂದು. ಅದರಲ್ಲಿ ವಿಶೇಷವಾಗಿ ಒಬ್ಬ ವಿಕ್ ವಿಕಲಚೇತನ ಒಬ್ಬ ಹುಡುಗಿ ಕೂಡ ಇದ್ರು ಅಲ್ವಾ? ಏನು ಅವಳ ಹೆಸರು? ಗಾಯತ್ರಿ. ನಾನು ನೋಡಿದೆ, ಇನ್ನಿಬ್ರು ಹುಡುಗಿಯರು ಅವಳನ್ನ ಹತ್ರಕ್ಕೆ ಕರ್ಕೊಂಡು ಅವಳಿಗೆ ಸಹಾಯ ಮಾಡ್ಕೊಂಡು ಮುಂದೆ ಕರ್ಕೊಂಡು ನಿಂತು ಕೂಡ ಅದನ್ನ ಹಾಡೋದನ್ನು ಕೂಡ ನಾನು ಗಮನಿಸಿದೆ. ಇದು ನಮ್ಮ ಸಮಾಜ. ಈ ರೀತಿ ಮಹಿಳೆಯರು, ಈ ರೀತಿ ಹೆಣ್ಣು ಮಕ್ಕಳು ಒಬ್ಬರಿಗೆ ಒಬ್ಬರು ಸಹಾಯ ಮಾಡಿ, ಸಹಕಾರ ಮಾಡಿ, ಯಾವುದೇ ಜಲಸ್ ಇಲ್ಲದೆ ಎಲ್ಲರೂ ನಾವು ಒಂದು ಒಂದಾಗಿ ಮುಂದೆ ಸಾಗೋಣ ಅನ್ನುವಂತ ಗುಣಧರ್ಮವನ್ನ ನಾವು ಬೆಳೆಸ್ಕೊಂಡ್ರೆ ನಿಜವಾಗ್ಲೂ ನಮ್ಮ ಜೀವನ ಪಾವನ ಆಗತ್ತೆ. ಇವತ್ತು ಸರ್ಕಾರಗಳು, ಇವತ್ತು ನಮ್ಮ ಪಾಲಕರು, ಇವತ್ತು ನಮ್ಮ ತಂದೆ ತಾಯಿಯಂದ್ರು ಏನ್ ಕನಸನ್ನ ಕಾಣ್ತಾರೆ. ಒಂದ್ ಜಮಾನ ಇತ್ತು, ಒಂದ್ ಹಳೆ ಪದ್ಧತಿ ಇತ್ತು, ಮಹಿಳೆ ಅಂದ ತಕ್ಷಣ ಬರೀ ತೊಟ್ಲ ಒಂದ್ ತೂಗ್ಲಿಕ್ಕೆ ಅಡಿಗೆ ಮನೆಗೆ ಸೀಮಿತ ಅನ್ನೋದಿತ್ತು. ಆದ್ರೆ ಇವತ್ತು ಹಾಗಿಲ್ಲ. ಹೆಣ್ಣು ಮಗ ಹುಟ್ಟಿದ್ರು ಕೂಡ ಅಷ್ಟೇ ಸಂಭ್ರಮ ಸಂತೋಷ ಪಡ್ತಾರೆ, ಗಂಡು ಮಗ ಹುಟ್ಟಿದ್ರು ಕೂಡ ಅಷ್ಟೇ ಸಂತೋಷ ಸಂಭ್ರಮವನ್ನ ಪಡುವಂತ ಈ ಯುಗದಲ್ಲಿ ನಾವು ಯಾವ ರೀತಿ ಬದುಕನ್ನ ಸಾಗಿಸ್ಬೇಕು. ನಾನು ಅನೇಕ ನನ್ನ ಪಿ ಆರ್ ಒ ಇದ್ದಾರೆ, ಕೆಲವು ಸಾಧನೆ ಮಾಡಿದ ಮಹಿಳೆಯರ ಬಗ್ಗೆ ಪಟ್ಟಿ ಮಾಡಿಕೊಡಿ, ನಾಳೆ ಮಕ್ಕಳ ಹತ್ರ ನಾನು ಹಂಚ್ಕೊಳ್ಬೇಕು ಅಂತ ನಾನು ನೋಡಿದಾಗ ಈ ಪಟ್ಟಿಯನ್ನ ನಿಮಗೆ ಓದಿ ಹೇಳೋಕಿನ್ನ ಮುಂಚೆ ನಾನು ಸ್ಟಡಿ ಮಾಡಿದಾಗ ಇದರಿಂದ ನನಗೆ ಇನ್ಸ್ಪಿರೇಷನ್ ಸಿಕ್ತು. ನಾನು ಅನ್ಕೊಂಡೆ, ನನ್ನ ಜೀವನದಲ್ಲಿ ಪ್ರತಿಯೊಂದು ಹಂತದಲ್ಲಿ ಪ್ರತಿಯೊಂದು ಗಳಿಗೆಯಲ್ಲಿ ಏನು ಬ್ಯಾಟಲ್ ಇದೆ, ಛಲ, ಆದ್ರೆ ಬಿಡದೆ ನಾನು ಅದನ್ನ ಬಿಡದೆ ಬೆಂಬ ಹತ್ತಿ ಬೆನ್ನು ಹತ್ತಿ ನಾನು ಸಾಧನೆ ಮಾಡಿದ್ದೀನಿ. ಪ್ರತಿಯೊಂದು ಹಂತದಲ್ಲಿ ನಾನು ಪರೀಕ್ಷೆಯನ್ನ ಕೊಡ್ಬೇಕು. ಅದರಲ್ಲೂ ವಿಶೇಷವಾಗಿ ನಾವು ರಾಜಕಾರಣದಲ್ಲಿದ್ದವ್ರು, ನಮ್ಮ ಮೀಡಿಯಾ ಸಹೋದರರಿದ್ದಾರೆ, ಒಮ್ಮೆ ಗುಗ್ಲಿ ಒಗಿತಾರೆ, ಒಮ್ಮೆ ಬೌನ್ಸರ್ ಹಾಕ್ತಾರೆ, ಒಮ್ಮೆ ನನ್ ಸ್ಟಡಿ ಆಡ್ಬೇಕು, ಡ್ರೈವ್ ಹೊಡಿಬೇಕು, ಫೋರ್ ಹೊಡಿಬೇಕು, ಒಮ್ಮೊಮ್ಮೆ ನನಗೆ ಹಿಟ್ ವಿಕೆಟ್ ಮಾಡ್ಬಿಡ್ತಾರೆ. ನಾನು ಹೇಳೋ ಚಿಂತನೆ ಏನು ಅಂತಂದ್ರೆ ಮಕ್ಕಳೇ, ಹದಿನಾರು ನೂರು ಜೀವರಾಶಿನೋ ಹದಿನಾರು ಸಾವಿರ ಜೀವರಾಶಿನೋ ನಂಗೆ ಗೊತ್ತಿಲ್ಲ, ನಾನಂತರೂ ನಿಮ್ಮಷ್ಟು ಕಲ್ತಿಲ್ಲ. ಇಷ್ಟೊಂದು ಜೀವರಾಶಿಯಲ್ಲಿ ಮನುಷ್ಯ ಆಗಿ ಹುಟ್ಟಿದ್ದೇ ಬಹಳಷ್ಟು ದೊಡ್ಡ ಪುಣ್ಯ ನಮ್ಮದು. ಬಹಳಷ್ಟು ದೊಡ್ಡ ಪುಣ್ಯ ಮಾಡಿ ಬಂದಿದ್ದೀವಿ. ನಾಯಿಯಾಗಿ ಹುಟ್ಟಿಲ್ಲ, ನರಿಯಾಗಿ ಹುಟ್ಟಿಲ್ಲ, ಕೋಳಿಯಾಗಿ ಹುಟ್ಟಿಲ್ಲ, ನೊಣ ಆಗಿ ಹುಟ್ಟಿಲ್ಲ, ಕತ್ತಿಯಾಗಿ ಆಗಿಲ್ಲ. ನಾವು ಮನುಷ್ಯರು. ನಮಗೆ ತಪ್ಪು ಯಾವುದು ಸರಿ ಯಾವುದು ವಿಚಾರ ಮಾಡುವಂತ ಶಕ್ತಿಯನ್ನ ಆ ಭಗವಂತ ಕೊಟ್ಟಿದ್ದಾನೆ. ಸುಂದರವಾದಂಥ ಸಮಾಜ, ಸುಂದರವಾದಂಥ ದೇಶ, ಸುಂದರವಾದಂಥ ಸಂಸ್ಕೃತಿ ನಮ್ಮ ದೇಶದಲ್ಲಿದೆ. ಇಂಥ ಒಂದು ಪವಿತ್ರವಾದಂಥ ಸ್ಥಳದಲ್ಲಿ, ಈ ದೇಶದಲ್ಲಿ, ಬಸವಣ್ಣನ ನಾಡಿನಲ್ಲಿ, ಅಕ್ಕ ಮಹಾದೇವಿಯ ನಾಡಿನಲ್ಲಿ ನಾವು ಹುಟ್ಟಿದ್ದೇವೆ. ಇಂಥ ಎಲ್ಲ ಮಾರ್ಗದರ್ಶಕರು ಇದ್ದಾಗ ನಮ್ಮ ಜೀವನವನ್ನ ನಾವು ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕು. ಕಷ್ಟ ಯಾರಿಗಿರೋದಿಲ್ಲ ಬಂಧುಗಳು, ಕಷ್ಟ ಯಾರಿಗಿರೋದಿಲ್ಲ. ಪ್ರಧಾನಮಂತ್ರಿಗಳಿಗೂ ಕಷ್ಟ ಇರುತ್ತೆ, ಕೂಲಿಕಾರನಿಗೂ ಕಷ್ಟ ಇರುತ್ತೆ, ಲಕ್ಷ್ಮೀ ಹೆಬ್ಬಾಳ್ಕರ್ಗೂ ಕಷ್ಟ ಇರುತ್ತೆ, ತುಳಸಿ ಸಹ ನಮ್ಮ ಕುಲ ಪತಿಗಳಾದಂಥ ತುಳಸಿ ಅವ್ರಿಗೂ ಕಷ್ಟ ಇರುತ್ತೆ, ತಮಗೂ ಕಷ್ಟ ಇರುತ್ತೆ. ಆದ್ರೆ ಜೀವನದಲ್ಲಿ ಗುರಿ, ಗುರಿ ಇಲ್ಲದೆ ನಮ್ಗೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಅರ್ಜುನನಿಗೆ ಯಾವ ರೀತಿ ಪಾರಿವಾಳದ ಕಣ್ಣಷ್ಟೇ ಕಾಣಿಸ್ತಾ ಇತ್ತು ಜೀವನದಲ್ಲಿ, ಅದನ್ನೊಂದೇ ಕಾಣಿಸ್ತಾ ಇತ್ತು, ಅದನ್ನೊಂದೇ ಗುರಿ ಇಟ್ಟು ಹೊಡಿಬೇಕು ಅಂತ ಹೇಳಿ, ಹಾಗೆ ನಿಮಗೆ ಜೀವನದಲ್ಲಿ ಗುರಿ ಇಲ್ಲ ಅಂತಂದ್ರೆ ನೀವು ಮಾಡಿದ್ದೆಲ್ಲ ಬೋರ್ಗಲ್ ಮೇಲೆ ನೀರು ಹೊಯ್ದಂಗೆ, ನಿಮಗೆ ಏನೂ ಸಾಧಿಸ್ಲಿಕ್ಕೆ ಆಗೋದಿಲ್ಲ. ಗುರಿ ಇರಲೇಬೇಕು. ಪ್ರಾಮಾಣಿಕವಾದಂತ ಪ್ರಯತ್ನ, ಗುರಿ ಇದ್ರೆ ನಿಮ್ಮ ತಂದೆ ತಾಯಿಗಳು ಕಂಡಂತ ಕನಸನ್ನ ತಾವು ಈಡೇರಿಸ್ತೀರ. ತಮ್ಮ ತಂದೆ ತಾಯಿ ಸ್ವಲ್ಪ ವಿಚಾರ ಮಾಡಿ ಮಕ್ಕಳ, ನಾಳೆ ನೀವು ಕೂಡ ತಾಯಿಗಳಾಗ್ತೀರ. ಸ್ವಲ್ಪ ವಿಚಾರ ಮಾಡಿ, ಅವ್ರು ಯಾವ ಕಷ್ಟದಿಂದ ತಮ್ಮನ್ನ ಈ ಮಟ್ಟಕ್ಕೆ ಬೆಳೆಸಿದ್ದಾರೆ. ನಿಮಗೆ ನಾನು ನನ್ನ ಜೀವನದ ಒಂದು ಇದನ್ನ ಹೇಳಲಿಕ್ಕೆ ಬಯಸ್ತೇನೆ. ನಾನು ಒಂದು ಹಳ್ಳಿಯಿಂದ ಬಂದಂಥವಳು, ಚಿಕ್ಕ ಹಟ್ಟಿಹೊಳಿ, ಖಾನಾಪುರ ಕ್ಷೇತ್ರ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದ ಕ್ಷೇತ್ರ ಖಾನಾಪುರ ಕ್ಷೇತ್ರ ಇವತ್ತಿಗೂ ಕೂಡ. ಅಂತ ಕ್ಷೇತ್ರದ ಒಂದು ಮೂರ್ನೂರು ಮೂರ್ನೂರ ಇಪ್ಪತ್ತು ಮತದಾರರಿದ್ದಂತ ಒಂದು ಚಿಕ್ಕ ಹಳ್ಳಿ ಈಗ ಒಂದ್ ಸಾವಿರ ಮತದಾರರಾಗಿದ್ದಾರೆ. ಕೆಂಪು ಬಸ್ನಲ್ಲಿ ಓಡಾಡಿ, ನಾನು ಕೆಂಪು ಬಸ್ನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಕೆಂಪು ಬಸ್ನಲ್ಲಿ ಹೋಗಿ ಶಾಲೆಯನ್ನ ಕಲ್ತಂತವಳು, ಒಬ್ಬ ರೈತನ ಮಗಳು. ಆದ್ರೆ ಅವತ್ತಿನ ಛಲ ಏನಿತ್ತು ಸ್ಕೂಲ್ ಸಂದರ್ಭದಲ್ಲಿ, ಕಾಲೇಜ್ ಸಂದರ್ಭದಲ್ಲಿ, ಆ ಛಲ ಇವತ್ತೂ ಕೂಡ ನನ್ನಲ್ಲಿದೆ. ಯಾವುದೇ ಒಂದು ಕಷ್ಟ ಬಂದಾಗ ಅದನ್ನ ಸ್ವೀಕಾರ ಮಾಡ್ತೀನಿ, ಹಿಂದೆ ಓಡಿ ಹೋಗೋದಿಲ್ಲ.
ನಾನು ಅದಕ್ಕೆ ಹೇಳೋದು ನಾವು ಮನುಷ್ಯರು ಅಂತ. ಒಂದು ಇರುವೆ ಉದಾಹರಣೆ ಕೊಡ್ಲಿ. ಒಂದು ಇರುವೆಯನ್ನ ಅದು ತನ್ನ ಪಾಡಿಗೆ ತನ್ನ ದಾರಿಯಲ್ಲಿ ಹೋಗ್ತಾ ಇರುತ್ತೆ. ಸ್ವಲ್ಪ ಹೊಡಿರಿ ಅದನ್ನ, ಏನ್ ಮಾಡುತ್ತೆ? ಮತ್ತೆ ಅದೇ ದಾರಿಗೆ ಬರುತ್ತೆ. ಟ್ರೈ ಮಾಡಿ. ಒಂದ್ ಸಾಲಿರುತ್ತೆ, ಒಂದ್ ಸಾಲಿನಲ್ಲಿ ಇರುವೆಗಳು ಹೋಗ್ತಾ ಇರ್ತವೆ. ಆ ಸಾಲನ್ನ ಸ್ವಲ್ಪ ಶೇಕ್ ಮಾಡಿ, ಎರಡು ನಿಮಿಷ ಮತ್ತೆ ಒಂದೇ ಸಾಲು ಹೋಗ್ತವೆ. ಮತ್ತೆ ಶೇಕ್ ಮಾಡಿ ಅದನ್ನ ಕಡ್ಡಿಯಿಂದ, ಮತ್ತೆ ಒಂದೇ ಸಾಲಿಗೆ ಹೋಗ್ತವೆ. ಕೈಯಿಂದ ಹೊಡೆಯಕ್ ಹೋಗಿ ನಿಮ್ ಕೈ ಕಡಿಯುತ್ತೆ, ಹಿಡ್ಕೊಂಡ್ ಬಿಡುತ್ತೆ. ಹೇಳೋ ತಾತ್ಪರ್ಯ, ಆ ಇರುವೆಗೂ ಕಣ್ಣಿಲ್ಲ, ಏನೂ ಇಲ್ಲ, ಆ ಇರುವೆಗೂ ಕೂಡ ಒಂದು ಸ್ವಾಭಿಮಾನ ಇದೆ. ಆರು ತಿಂಗಳ ಮುಂಚೆ ಮಳೆಗಾಲ ಬರುತ್ತೆ ಅಂತ ಹೇಳಿ ಆ ಇರುವೆ ಆರು ತಿಂಗಳ ಮುಂಚೆ ತನ್ನ ಆಹಾರವನ್ನ ಶೇಖರಣೆ ಮಾಡಿಟ್ಕೊಳ್ಳುತ್ತೆ. ಹಾಗಾದ್ರೆ ನಾವು ಮನುಷ್ಯರು ಮುಂದಿನ ಈಗೇನಿಲ್ಲ ಅಂದ್ರೂ ಒಂದು ಇಪ್ಪತ್ತು ವರ್ಷ ಇರ್ಬೋದ್ರ ನನ್ನ ಮಕ್ಕಳಿಗೆ ಏಜು, ಇನ್ನು ಎಂಬತ್ತು ವರ್ಷಕ್ಕೆ ತಮ್ಮ ಭವಿಷ್ಯಕ್ಕೆ ಆರು ತಿಂಗಳಿಗೆ ಆ ಇರುವೆ ಊಟ ಶೇಖರಣೆ ಮಾಡಿಟ್ಕೊಳ್ಳುತ್ತೆ. ಎಂಬತ್ತು ವರ್ಷ ಈ ನಾಡಿನಲ್ಲಿ ತಮ್ಮ ಜೀವನವನ್ನ ಯಾವ ಮಟ್ಟಕ್ಕೆ ರೂಪಿಸ್ಕೊಳ್ಬೇಕು ಅನ್ನೋದು ತಮ್ಮ ಪರಿಕಲ್ಪನೆ ಇರಬೇಕಾ ಬೇಡ? ಇರ್ಬೇಕಾ ಬೇಡ ಹೇಳಿ? ನನ್ಗೇನು ಅಪ್ಪ ಸರ್ಕಾರಿ ನೌಕರಿಯಲ್ಲಿದ್ದಾರೆ, ಅವ್ವ ಟೀಚರು ಪ್ರೊಫೆಸರು ಇದ್ದಾರೆ, ಬಹಳ ಒಳ್ಳೆ ಒಬ್ಬ ಇಂಜಿನಿಯರ್ನ ಡಾಕ್ಟರ್ನ ನೋಡಿ ಮದುವೆ ಮಾಡಿಕೊಡ್ತಾರೆ, ಆರಾಮಾಗಿ ಜಮ್ ಅಂತ ಬೆಂಗಳೂರಿಗೋ ಪೂನಾಗೋ ಮುಂಬೈಗೋ ಹೋಗ್ತೀನಿ, ಇನ್ನೂ ಸ್ವಲ್ಪ ಒಳ್ಳೆಯದಿತ್ತಂದ್ರೆ ನಾನು ಯು ಎಸ್ಗೆ ಹೋಗ್ತೀನಿ. ಇದು ಅಲ್ಲ ಮಕ್ಕಳ. ನೀವು ಈ ರೀತಿ ಭಾವನೆಯನ್ನ ತಾವೇನಾದ್ರೂ ತಮ್ಮ ಮನಸ್ಸಿನಲ್ಲಿ ತಂದ್ಕೊಂಡ್ರೆ ಇನ್ನು ಐದು ವರ್ಷಕ್ಕೆ ತಮ್ಮ ಹೊಟ್ಟೆಯಿಂದ ಹುಟ್ಟುವಂತ ಮಕ್ಕಳಿಗೆ ಏನ್ ಪಾಠ ಕಲಿಸ್ಕೊಡ್ತೀರಾ? ಅವ್ರಿಗೇನ್ ಜೀವನದ ಅಭ್ಯಾಸವನ್ನ ಹೇಳ್ತೀರಾ? ಗುರಿ ಇಟ್ಕೊಳ್ಳಿ. ಜೀವನದಲ್ಲಿ ಹೋರಾಟ ಬಹಳ ಮುಖ್ಯ. ಹೋರಾಟ ಅಂತಂದ್ರೆ ಕೈಯಲ್ಲಿ ಕಡಗ ಕತ್ತಿ ಇಟ್ಕೊಂಡು ಹೋರಾಟ ಮಾಡೋದಲ್ಲ. ಜೀವನದ ಪ್ರತಿಯೊಂದು ಘಟ್ಟದಲ್ಲಿ ನೀವು ಅನ್ಕೊಂಡಿರೋದನ್ನ ಸಾಧಿಸ್ಲಿಕ್ಕೆ ಹೋರಾಟ ಮಾಡಿ. ಅವಾಗ ನಿಜವಾದ ಅರ್ಥದಲ್ಲಿ ಒಂದು ಜೀವನ ಸ್ವಾರ್ಥಕತೆಯನ್ನ ಮುಟ್ಟುತ್ತೆ. ಕೆಲವು ಮಹಿಳಾ ಸಾಧಕಿಯರ ಬಗ್ಗೆ ನಾನು ತಮಗೆ ಹೇಳಬೇಕು ಅಂತ ಹೇಳಿ ಬಹಳಷ್ಟು ಅನ್ಕೊಂಡು ಇಲ್ಲಿ ಬಂದಿದ್ದೀನಿ. ಅರುಣಿಮಾ ಸಿನ್ಹಾ ಅಂತ ಗೊತ್ತಾ ಇವಳ ಬಗ್ಗೆ? ಗೊತ್ತಾ ಮಕ್ಕಳ? ಅರುಣಿಮಾ ಸಿನ್ಹಾ ಎರಡ್ ಸಾವಿರದ ಹದಿಮೂರರಲ್ಲಿ ಮೌಂಟ್ ಎವರೆಸ್ಟ್ ಅನ್ನ ಏರಿದ ಪ್ರಥಮ ಅಂಗವಿಕಲ ಮಹಿಳೆ, ಮೊದಲ ಅಂಗವಿಕಲ ಮಹಿಳೆ.
ಎರಡು ಕಿಲೋಮೀಟರ್ ನಡಿಯಕ್ಕಾಗಲ್ಲ ನಮಗೆ, ಎರಡು ಕಿಲೋಮೀಟರ್ ನಡಿಯಕ್ಕಾಗೋದಿಲ್ಲ. ಅಂಥದ್ರಲ್ಲಿ ಅರುಣಿಮಾ ಸಿನ್ಹಾ ಎರಡ್ ಸಾವಿರದ ಹದಿಮೂರರಲ್ಲಿ ಮೌಂಟ್ ಎವರೆಸ್ಟ್ ಅನ್ನ ಎತ್ತಿದ್ರು. ಏನಾಗಿತ್ತಪ್ಪ ಅಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಕೆಲವು ಜನ ದರೋಡೆಕೋರರು ಅವರ ರೈಲ್ನಲ್ಲಿ ಹೋಗ್ಬೇಕಾದ್ರೆ, ಆ ಯಮ್ಮ ರೈಲ್ನಲ್ಲಿ ಹೋಗ್ಬೇಕಾದ್ರೆ ರೈಲ್ನಿಂದ ಅವಳನ್ನ ದುಗಿಸ್ತಾರೆ, ತಳ್ತಾರೆ. ಅದ್ರ ಪರಿಣಾಮ ಎಡಗಾಲ್ ಮೊಣ್ಕಾಲ್ ಕೆಳಗಡೆ ಅವಳನ್ನ ಕಂಪ್ಲೀಟ್ ಆಗಿ ಅವಳ ಕಾಲನ್ನ ಕತ್ತರಿಸ್ಬೇಕಾಗತ್ತೆ. ಅವಳು ಮಾಡದೇ ಇರುವಂತ ತಪ್ಪಿಗೆ ದರೋಡೆಕೋರರು ರೈಲ್ನಲ್ಲಿ, ಅವಳು ಚೆನ್ನಾಗೇ ಇದ್ಲು, ಸಬತ್ತಾಗೇ ಇದ್ಲು, ಆದ್ರೆ ರೈಲ್ನಲ್ಲಿ ಕಳ್ಳರು ಹೀಗ್ ಮಾಡಿದಾಗ ಅವಳ ಕಾಲನ್ನ ಕತ್ತರಿಸಿ ಅಂತ ಸಂದರ್ಭದಲ್ಲಿ ಆ ಒಂದು ಮಹಿಳೆ ಇನ್ನು ಚಿಕಿತ್ಸೆಯನ್ನ ಪಡಿತಾ ಇರುವಂತ ಸಂದರ್ಭದಲ್ಲಿ ಅವಳು ಎಂತ ಗುರಿಯನ್ನ ಮತ್ಲಬ್ ನೀವು ಅರ್ಥ ಮಾಡ್ಕೊಳ್ಳಿ, ಅವಳು ಕಾಲಿಲ್ಲ, ಒಂದ್ ಕಾಲಿಲ್ಲ, ಇನ್ನು ಚಿಕಿತ್ಸೆ ನಡೀತಾ ಇದೆ, ಇನ್ನು ಗುಣಮುಖ ಆಗಲ್ಲ. ಆ ಟೈಮಲ್ಲಿ ಆ ಬೆಡ್ ಮೇಲೆ ಅವಳು ಹೇಳ್ತಾಳೆ, ನನ್ ಕಾಲಿಲ್ದಿದ್ರು ಪರವಾಗಿಲ್ಲ, ಮೌಂಟ್ ಎವರೆಸ್ಟ್ ಅನ್ನು ಎತ್ತೀನಿ ಅಂತ. ಅಂದ್ರೆ ಆ ಕನಸು, ಆ ಭಾವನೆಯನ್ನ ನಾವ್ ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಅದು ಸಾಧ್ಯನಾ ಅಥವಾ ಅಸಾಧ್ಯನಾ? ಆದ್ರೆ ಅದನ್ನ ಸಾಧಿಸಿ ತೋರಿಸುದು. ಅದಕ್ಕೆ ನಾನು ಹೇಳೋದು, ಮಹಿಳೆ ಅಂದ್ರೆ ಸಾಧನೆ, ಸಾಧನೆ ಅಂತಂದ್ರೆ ಮಹಿಳೆ. ಅಲ್ಲಿ ಮೌಂಟ್ ಎವರೆಸ್ಟ್ ಮೇಲೆ ನಮ್ಮ